ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸಿ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ವಿಶೇಷತೆ ಏನು ಮತ್ತು ಅದನ್ನ ಹೇಗೆ ಮಾಡಬೇಕು, ಯಾರು ಮಾಡಬೇಕು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಆ ಒಂದು ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನೀವು ಖಂಡಿತವಾಗ್ಲೂ ವಿಡಿಯೋನ ನೋಡಬಹುದು. ಈ ವಿಡಿಯೋದಲ್ಲಿ ಬಂದು ಭೀಮನ ಅಮಾವಾಸ್ಯೆಯ ಬಗ್ಗೆ ಒಂದು ಪುಟ್ಟ ಮಾಹಿತಿಯನ್ನು ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ತಿಳಿಸ್ಕೊಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಭೀಮನ ಅಮಾವಾಸ್ಯೆ ಅಂತ ಹೇಳಿದ ತಕ್ಷಣವೇ ಈ ಒಂದು ಹೆಸರಲ್ಲೇ ಭೀಮ ಇರೋ ಕಾರಣ ಭೀಮನ ಜನ್ಮಾಷ್ಟಮಿ ಇರ್ಬೋದು, ಅಥವಾ ಭೀಮ ಒಬ್ಬ ರಾಕ್ಷಸನ ಕೊಂದಿರುವಂತಹ, ಸಂಹಾರ ಮಾಡಿರುವಂತಹ ದಿನ ಆಗಿರಬಹುದು ಅಂತ ಹೇಳಿ ಕೆಲವೊಂದಷ್ಟು ಕಡೆ ಉಲ್ಲೇಖ ಇದೆ. ಹೌದು, ಭೀಮನ ಒಂದು ಜನ್ಮದಿನವನ್ನು ಭೀಮನ ಅವತ್ತು ಅಮಾವಾಸ್ಯೆ ಆಗಿರೋ ಕಾರಣ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಮಾಡ್ತಾರೆ. ಹಾಗೆ ಭೀಮ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಿದ ಕಾರಣ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಮಾಡ್ತಾರೆ ಒಂದು ಹಬ್ಬನ ಅಂತ ಹೇಳಿ ಇದೆ. ಸೊ ಖಂಡಿತವಾಗ್ಲೂ ನಿಜವಾದ ಒಂದು ರೂಪ ಏನು ಅಂತಂದರೆ ಶಿವ ಪಾರ್ವತಿ ಇಬ್ಬರು ಕೂಡ ಕಲ್ಯಾಣವಾಗಿರುವಂತಹ ದಿನ, ಇಬ್ಬರು ಮದುವೆ ಆಗಿರುವಂತಹ ದಿನ ಇದು ಭೀಮನ ಅಮಾವಾಸ್ಯೆ. ಹಾಗಾಗಿ ಮುತ್ತೈದೆಯರೆಲ್ಲರೂ ಕೂಡ ತನ್ನ ಗಂಡನ ಒಳಿತಿಗಾಗಿ, ಯಶಸ್ಸು, ಸಂತೋಷ, ಅಭಿವೃದ್ಧಿಗೋಸ್ಕರ ಈ ಒಂದು ಹಬ್ಬನ ಮಾಡ್ತಾರೆ ಅಂತ ಹೇಳಿ ಕೆಲವೊಂದಷ್ಟು ಮಾಹಿತಿಗಳು ಇದೆ. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಶಿವ ಪಾರ್ವತಿಯ ಮದುವೆ ಆಗಿರೋ ದಿನನ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಯಾಕೆ ಕರಿಬೇಕು ಅಂತ ಹೇಳಿ ಕರೀತಾರೆ ಅಂತಂದರೆ, ಇದು ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ ಆಗಿದ್ದು ಶ್ರಾವಣ ಮಾಸ ಹುಟ್ಟೋದಕ್ಕೆ ಶುರುವಾಗಿರುವಂತಹ ದಿನ ಆಗಿರುತ್ತೆ. ಶಿವನ ಒಂದು ಅವತಾರಗಳಲ್ಲಿ ರುದ್ರಾವತಾರ, ಕೆಲವೊಂದಷ್ಟು ಅವತಾರಗಳಲ್ಲಿ ಭೀಮ ಅಂತ ಹೇಳಿ ಕೂಡ ಶಿವನಿಗೆ ಒಂದು ಹೆಸರು ಇದೆ. ಹಾಗಾಗಿ ಈ ಒಂದು ಶಿವ ಪಾರ್ವತಿಯವರು ಮದುವೆ ಆಗಿರೋ ದಿನನ ಅಂದರೆ ಅಮಾವಾಸ್ಯೆಯ ಮುಂದಿನ ದಿನ ಆಗಿರ್ತಾರೆ. ಹಾಗಾಗಿ ಇದನ್ನು ಭೀಮನ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಈ ಒಂದು ದಿನ ಮದುವೆ ಆಗಿಲ್ಲದೆ ಇರುವಂತಹ ಹೆಣ್ಮಕ್ಳು ಕೂಡ ಸಕಲ ಸಂಪನ್ನನಾಗಿರುವಂತಹ ಆ ಪತಿ ಸಿಗಬೇಕು ಅಂತ ಹೇಳಿ ಕೂಡ ಈ ಒಂದು ಹಬ್ಬನ ಮಾಡ್ತಾರೆ. ಶಿವ ಅಂದರೆ ಶಿವ ದೇವಾಲಯಗಳಿಗೆ ಹೋಗಿ ಈ ಒಂದು ಹಬ್ಬನ ಮಾಡ್ತಾರೆ. ಅದಾದ ನಂತರ ಮದುವೆ ಆಗಿರುವಂತಹ ಹೆಣ್ಮಕ್ಳು ಬಂದು ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಒಂದು ಪದ್ಧತಿ ಇದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಈ ಒಂದು ಹಬ್ಬನ ಹೇಗೆ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಎಲ್ಲ ತಿಳಿದಿದೆ ಅಂತಲ್ಲ, ಕೆಲವೊಂದಷ್ಟು ಮಾಹಿತಿಗಳನ್ನು ನಾನು ಕೂಡ ಕಲೆಕ್ಟ್ ಮಾಡಿ ಅದರಿಂದ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರೋದು. ಸೊ ಶಿವ ಪಾರ್ವತಿಯವರು ಮದುವೆ ಆಗಿರುವಂತಹ ಈ ಒಂದು ದಿನನ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಕರೆಯೋದ್ರಿಂದ ಸೊ ಮದುವೆ ಆಗಿರೋ ಹೆಣ್ಮಕ್ಳು ತಮ್ಮ ಗಂಡ ಮತ್ತು ಮನೆಗೆ ಒಳ್ಳೆಯದಾಗಲಿ, ತಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಹೇಳಿ ಈ ಒಂದು ಹಬ್ಬನ ಮಾಡ್ತಾರೆ. ಹಾಗಿದ್ರೆ ಈ ಹಬ್ಬನ ಹೇಗೆ ಮಾಡೋದು ಅಂತ ಹೇಳಿ, ಬೆಳಗ್ಗೆ ಎದ್ದ ತಕ್ಷಣವೇ ಪತಿ ಪತ್ನಿಯರಿಬ್ಬರು ಕೂಡ ಅಭ್ಯಂಜನನ ಸ್ನಾನನ ಮಾಡಬೇಕು. ಸೊ ಹೊಸ ಬಟ್ಟೆಗಳನ್ನು ಧರಿಸಬೇಕು. ಅದಾದ ನಂತರ ಮನೆಯನ್ನು ಶುಭ್ರ ಮಾಡಿರ್ತೀರ, ಹಾಗೆ ದೇವ್ರ ಮನೆಯನ್ನು ಕೂಡ ನೀವು ಶುಭ್ರ ಮಾಡ್ಕೋಬೇಕಾಗಿರುತ್ತೆ. ಶುಭ್ರ ಎಲ್ಲ ಆದ ನಂತರ ನೀವು ಮನೆ ದೇವರಿಗೆ ನೀವು ಪೂಜೆಯನ್ನು ಸಮರ್ಪಿಸಬೇಕಾಗತ್ತೆ.
ಮನೆ ದೇವರಿಗೆ ಪೂಜೆ ಸಮರ್ಪಿಸಿದ ನಂತರ ನೀವು ಮನೆಯಲ್ಲಿ ಒಂದು ಮಣೆ ಆಗಿರಬಹುದು ಅಥವಾ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹರಡಿ ಜೋಡಿ ದೀಪಗಳನ್ನ ಕಚ್ಚಬೇಕಾಗಿರುತ್ತೆ. ದೀಪವನ್ನು ಆ ದಿನನೇ ಶುಭ್ರ ಮಾಡಿಕೊಂಡು ಅರಿಶಿನ ಕುಂಕುಮ ಅಕ್ಷತೆಯಿಂದ ಅದಕ್ಕೆ ಅಲಂಕಾರ ಮಾಡಬೇಕು, ಹೂಗಳಿಂದ ಅಲಂಕಾರ ಮಾಡಬೇಕಾಗಿರುತ್ತೆ. ಅದಾದ ನಂತರ ಎಡಭಾಗದಲ್ಲಿರುವಂತಹ ದೀಪಕ್ಕೆ ಅರಿಶಿನ ಕೊಂಬನ್ನು ಹಸಿ ನೂಲು ದಾರಕ್ಕೆ ಕಟ್ಟಿ ಅರಿಶಿಣನ ಹಚ್ಚಿ ಆ ಒಂದು ದೀಪಕ್ಕೆ ಕಟ್ಟಬೇಕಾಗುತ್ತೆ. ಅದಾದಮೇಲೆ ಮತ್ತೆ ನೀವು ಆ ಕಳಶ ಪೂಜೆ ಮಾಡಿ ಹಾಗೆ ಗಂಟೆ ಪೂಜೆನ ಮಾಡಿ ಕರ್ಪೂರ ಧೂಪಗಳನ್ನು ಹಾಕಿ ನೀವು ಪೂಜೆ ಮಾಡಬೇಕಾಗುತ್ತೆ. ಅಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ದಂಪತಿ ಸಮೇತ ಆ ಒಂದು ಪೂಜೆನ ಮಾಡಬೇಕಾಗಿರತ್ತೆ. ಈ ಒಂದು ಸಮಯದಲ್ಲಿ ಆ ಹೆಂಡತಿ ಆಗಿರುವಂತಹವರು ಯಾವುದೇ ರೀತಿಯ ಆಹಾರಗಳನ್ನು ಉಪಹಾರಗಳನ್ನ ಸೇವಿಸಬಾರ್ದು. ಮತ್ತು ನೀವೇನಾದರೂ ಪಾದಪೂಜೆನ ಬೆಳಗ್ಗೆನೆ ಮಾಡ್ತೀನಿ ಅಂತ ಅಂದರೆ ಪತಿ ಪತ್ನಿಯರಿಬ್ಬರು ಕೂಡ ಉಪವಾಸ ಇದ್ದೇನೆ ಮಾಡಬೇಕಾಗಿರುತ್ತೆ. ಸಂಜೆ ಮಾಡ್ತೀನಿ ಅಂತಂದರೆ ಪತಿಯರು ಏನಾದರೂ ತಿಂದಿರಬಹುದು, ಪತ್ನಿಯರು ಮಾತ್ರ ಉಪವಾಸ ಇರಬೇಕಾಗಿರುತ್ತೆ. ಇದಾದ ನಂತರ ನೀವು ಪೂಜೆ ಆದಮೇಲೆ ತಮ್ಮ ಕೈಯಲ್ಲಿ ಎಲೆ ಮತ್ತು ಅಡಿಕೆ ಹಾಗೆ ಜೋಡಿ ಬಾಳೆಹಣ್ಣುಗಳನ್ನು ಇಟ್ಕೋಬೇಕಾಗಿರತ್ತೆ. ಹಾಗೆ ಇಬ್ಬರು ಕೂಡ ಕಂಕಣನ ಕಟ್ಕೋಬೇಕಾಗಿರತ್ತೆ. ಗೌರಿ ದಾರ ಕಂಕಣ ಏನು ಹೇಳ್ತೀವಿ ಅದನ್ನು ಕಟ್ಕೋಬೇಕಾಗತ್ತೆ. 5 ಎಳೆಯ ಹಸಿ ನೂಲನ್ನು ತಗೊಂಡು ಅದಕ್ಕೆ 9 ಗಂಟನ್ನು ಹಾಕಿ ಒಂದು ಹೂವನ್ನು ಕಟ್ಟಿ ಗೌರಿ ದಾರ ಅಥವಾ ಕಂಕಣವನ್ನು ಮಾಡಿಕೊಂಡು ಈ ಅಕ್ಕಿ ಮತ್ತು ಎಲೆ ಅಡಿಕೆ ಅದ್ರ ಮೇಲೆ ಜೋಡಿ ಬಾಳೆಹಣ್ಣುಗಳನ್ನು ಇಟ್ಕೊಂಡು ಗಂಡ ಹೆಂಡತಿ ಕೈಗೆ, ಹೆಂಡತಿ ಗಂಡನ ಕೈಗೆ ಅದನ್ನು ಕಟ್ಕೋಬೇಕಾಗಿರುತ್ತೆ. ಅದಾದ ನಂತರ ನೀವು ಪೂಜೆಯನ್ನು ಸಮರ್ಪಿಸಿ ನಂತರ ನೀವು ಹೊರಗಡೆ ಬಂದು ಗಂಡನಿಗೆ ಪಾದ ಪೂಜೆನ ಮಾಡೋದಾಗಿರುತ್ತೆ. ಒಂದು ಬೆಳ್ಳಿ ತಟ್ಟೆ ಆಗಿರಬಹುದು ಅಥವಾ ಕಂಚಿನ ತಟ್ಟೆ ಆಗಿರಬಹುದು ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರುವಂತಹ ಒಂದು ತಟ್ಟೆಯನ್ನು ಇಟ್ಟು ಪಾದಪೂಜೆಯನ್ನು ಮಾಡಬೇಕಾಗಿರುತ್ತೆ. ತಣ್ಣೀರಲ್ಲಿ ಪಾದಗಳನ್ನು ತೊಳೆದು ಅರಿಶಿನ ಕುಂಕುಮನ ಇಟ್ಟು ಅದಾದ ನಂತರ ನೀವು ಹೂವನ್ನು ಇಟ್ಟು ಪೂಜೆ ಮಾಡಬೇಕಾಗಿರುತ್ತೆ. ಪೂಜೆ ಆದ ನಂತರ ನೀವು ಗಂಡನಿಂದ ಆಶೀರ್ವಾದನ ತಗೋಬೇಕಾಗಿರುತ್ತೆ. ಅರಿಶಿನ ಕುಂಕುಮನ ಹಚ್ಚಿಸ್ಕೊಂಡು ಆಶೀರ್ವಾದನ ತಗೋಬೇಕಾಗಿರುತ್ತೆ. ಅದಾದ ನಂತರ ನೀವು ಮನೆಯಲ್ಲಿ ನೀವು ಏನು ನೈವೇದ್ಯಕ್ಕೆ ಏನು ಮಾಡ್ತೀರ ಅದನ್ನೆಲ್ಲ ಮಾಡಿರುವಂತಹದ್ದನ್ನು ದೇವರಿಗೆ ಸಮರ್ಪಿಸಿ ಆಮೇಲೆ ನೀವು ಊಟವನ್ನು ಮಾಡಬೇಕಾಗಿರುತ್ತೆ. ಸೊ ಇದು ಭೀಮನ ಅಮಾವಾಸ್ಯೆಯನ್ನು ಒಂದು ವ್ರತನ ಮಾಡುವಂತಹ ಒಂದು ಪದ್ಧತಿ. ಸೊ ಇವಾಗಿನ ಕಾಲದಲ್ಲಿ ಅದು ಟ್ರೆಂಡಿಂಗ್ ಸ್ಟೈಲಿಶ್ ಆಗೋಗ್ಬಿಟ್ಟಿದೆ. ಸೊ ಹೆಂಗೆ ಬೇಕಂಗೆ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿಯಾಗಿ ನಾವು ಒಂದು ಪೂಜೆನ ಮಾಡಬೇಕಾಗಿರುತ್ತೆ. ಪೂಜೆ ಎಲ್ಲ ಆದ ನಂತರ ದೇವ್ರ ಮನೆಯನ್ನು ಶುಭ್ರ ಮಾಡಬೇಕಿದ್ರೆ ನಾವು ಹಚ್ಚಿರುವಂತಹ ಜೋಡಿ ದೀಪಗಳನ್ನು ತೆಗೆದು ಅದನ್ನು ಮತ್ತೆ ದೇವ್ರ ಮುಂದೆ ಅಂಟಿಸ್ಬೇಕಾಗಿರುತ್ತೆ. ಹರಡಿರುವಂತಹ ಅಕ್ಕಿನ ನೀವು ನೈವೇದ್ಯ ಅಥವಾ ಇದಕ್ಕೆ ಹೊರಗಡೆ ಅಥವಾ ಯಾರಿಗಾದ್ರೂ ದಾನ ಮಾಡಬಹುದಾಗಿರುತ್ತೆ. ಸೊ ಇದು ಭೀಮನ ಅಮಾವಾಸ್ಯೆ ಮಾಡುವಂತಹ ಪದ್ಧತಿ. ಈ ಪುಟ್ಟ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಬಗ್ಗೆ ಏನೆಲ್ಲ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಯಿತು ಅಂತಂದರೆ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಮತ್ತಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಧನ್ಯವಾದಗಳು.